Hi friends, welcome back to my channel. ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಒಂದು ಒಳ್ಳೆಯ ಸ್ನ್ಯಾಕ್ಸ್ ಐಟಮ್ ತೊಗೊಂಬಂದಿದ್ದೀನಿ. ಇದಕ್ಕೆ ಬೇಕಾಗಿರೋದು ಫಸ್ಟ್ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಮಂಡಕ್ಕಿ ಮಾತ್ರ. ಮಂಡಕ್ಕಿ ಬಿಟ್ಟರೆ ಇನ್ನು ಮಿಕ್ಕಿದ ಎಲ್ಲ ಪದಾರ್ಥಗಳು ಮನೆಯಲ್ಲೇ ಇರುತ್ತೆ. ಅದನ್ನೆಲ್ಲ ಬಳಸ್ಕೊಂಬಿಟ್ಟು ಒಂದು ಒಳ್ಳೆ ಸ್ನ್ಯಾಕ್ಸ್ ಮಾಡೋಣ. ಇವತ್ತು ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ, ಒಂದು ಬಟ್ಲು ಈರುಳ್ಳಿ, ಒಂದು ಸ್ಪೂನ್ ಜೀರಿಗೆ, ಒಂದು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಸ್ಪೂನ್ ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ, ಬೆಲ್ಲ ಸ್ವಲ್ಪ, ಮತ್ತು ಎರಡು ಮೂರು ಸ್ಪೂನು ಹುರ್ಗಡ್ಲೆ ಪುಡಿ, ಮತ್ತು ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆ ಒಂದೇ ಒಂದು ಟೊಮೆಟೊ, ಟೊಮೆಟೊಸ್ ಚಿಕ್ಕದಾಗಿ ಹೆಚ್ಕೊಂಡಿರೋ ಟೊಮೆಟೊ, ಮತ್ತು ಮೇಲೆ ಗಾರ್ನಿಷ್ ಅಂತ ಮಾಡೋದಕ್ಕೋಸ್ಕರ ಮಿಕ್ಸ್ಚರ್ ತೊಗೊಂಡಿದ್ದೀನಿ. ಈಗ ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಕೆ ಮುಂಚೆ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ. ಈಗ ನಾನು ಪಾತ್ರೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈ ಎಣ್ಣೆ ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ, ಸ್ವಲ್ಪ ಜಾಸ್ತಿ ಆದರೆ ಟೇಸ್ಟ್ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾನು ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ನಿಮ್ಮ ಖಾರಕ್ಕೆ ತಕ್ಕನಾಗೆ ಸ್ವಲ್ಪ ಜಾಸ್ತಿ ಇದ್ದರೆ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ, ಜಾಸ್ತಿನೇ ಹಾಕ್ಕೊಳ್ಳಿ ಪರವಾಗಿಲ್ಲ. ನಾವು ಸ್ವಲ್ಪ ಖಾರ ಜಾಸ್ತಿ ಊಟ ಮಾಡ್ತೀವಿ, ಅದಕ್ಕೋಸ್ಕರ ಖಾರ ಜಾಸ್ತಿ ಹಾಕಿದ್ದೀನಿ. ಒಂದೆರಡು ನಾಲ್ಕರಿಂದ ಐದು ಕರಿಬೇವಿನ ಎಲೆ, ಜಾಸ್ತಿ ಹಾಕ್ಕೋಬೇಡಿ, ಕಹಿ ಆಗುತ್ತೆ. ಚ ಸಣ್ಣದಾಗಿ ಕಟ್ ಮಾಡ್ಕೊ ಮಾಡ್ಕೊಂಬಿಟ್ಟು ಹಾಕಿದ್ದೀನಿ. ಜೀರಿಗೆನ ಪೌಡ್ರು ಮಾಡಾದ್ರೂ ಹಾಕ್ಕೋಬೋದು, ಅಥವಾ ಈ ಥರ ನಾನು ಕೈಯಲ್ಲಿ ಉಜ್ತಾ ಇದ್ದೀನಲ್ವ ಈ ಥರನಾದರೂ ಹಾಕ್ಕೋಬೋದು. ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ನಾನು ಕೈಯಲ್ಲಿ ಉಜ್ಜಿ ಹಾಕಿದ್ದೀನಿ. ಮತ್ತು ಈಗ ಸ್ವಲ್ಪ ಬೆಲ್ಲ, ಬೆಲ್ಲ ಏನಿವರು ಎಲ್ಲದಕ್ಕೂ ಬೆಲ್ಲ ಬಳಸ್ತಾರೆ ಅಂತ ಅಂದ್ಕೋಬೇಡಿ. ಸ್ವಲ್ಪ ಬೆಲ್ಲ ಹಾಕಿದರೆ ಹುಳಿ ಉಪ್ಪು ಖಾರ ಎಲ್ಲ ಟೇಸ್ಟು ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೆಲ್ಲ ಬಳಸ್ತೀನಿ. ಈಗ ಹಾಫ್ ಟೀ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂಚೂರು ನಿಮಗೆ ಎಷ್ಟು ರುಚಿ ಬೇಕಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಬೇಡ, ಬೇಕಾ ಸ್ವಲ್ಪ ಕಮ್ಮಿ ಆದರೂ ಕೂಡ ಆಮೇಲೆ ಹಾಕ್ಕೊಂಡು ಊಟ ಮಾಡ್ಬೋದು. ಜಾಸ್ತಿ ಆಗಿಬಿಟ್ರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈಗ ಇದನ್ನ ಚೆನ್ನಾಗಿ ಕಲಿಸ್ಬೇಕು. ನಾವು ಸ್ಪೂನಿಲ್ಲ ಯಾಕೆ ಕಲಿಸ್ತಾ ಇಲ್ಲ ಅಂತ ನೀವು ಕೇಳ್ಬೋದು, ಬಟ್ ಸ್ಪೂನಿಲ್ಲಿ ಕಲಸಿದ್ರೆ ಅದಕ್ಕೆಲ್ಲ ಖಾರ ಉಪ್ಪು ಹುಳಿ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳಲ್ವಲ್ಲ, ಅದಕ್ಕೋಸ್ಕರ ನಾನು ಚೆನ್ನಾಗಿ ಕೈಯಲ್ಲೇ ಎಲ್ಲ ಕಲಿಸ್ತಾ ಇದ್ದೀನಿ. ಏನು ತಪ್ಪು ತಪ್ಪಾಗಿ ಭಾವಿಸ್ಬೇಡಿ. ಈ ಥರ ಚೆನ್ನಾಗಿ ಕಲಸಿ ಕಲಸಿ ಎಲ್ಲ ಅದು ಖಾರ ಬೆಲ್ಲ ಮತ್ತು ಉಪ್ಪು ಎಲ್ಲ ರಸ ಬಿಡುತ್ತೆ. ಈ ಥರ ಗ್ರೇವಿ ಗ್ರೇವಿ ಥರ ಟೆಕ್ಸ್ಚರ್ ಬರುತ್ತೆ. ಈಗ ನೋಡ್ತಾ ಇದ್ದೀರ ನೋಡಿ, ಈ ಥರ ಒಂಥರ ಇದು ಒಗ್ಗರಣೆ ಗೊಜ್ಜು ಥರ ಆಗಿರುತ್ತೆ. ಈ ಥರ ರಸ ರಸ ಬಿಟ್ಟಿರುವಾಗ ಇದಕ್ಕೆ ನಾವು ಮಂಡಕ್ಕಿ ಆ್ಯಡ್ ಮಾಡ್ಕೋಬೇಕು. ಈ ಥರ ಒಳ್ಳೆ ಟೆಕ್ಸ್ಚರ್ ಬಂದಿದೆ ನೋಡಿ, ಈ ಥರ ಕಲರ್ ಕೂಡ ಬರುತ್ತೆ. ಅರ್ಶಿಣ ಪುಡಿ ಸ್ವಲ್ಪ ಕಮ್ಮಿ ಆದರೆ ಕಲರ್ ಕಮ್ಮಿ ಅಂತ ಅನಿಸಿದ್ರೆ ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಳ್ಳಿ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಈಗ ನಾವು ಇದಕ್ಕೆ ಮಂಡಕ್ಕಿ ಸೇರಿಸೋಣ. ಮಂಡಕ್ಕಿ ನೀವು ಒಂದು ಒಂದು ಚಿಕ್ಕ ಬೌಲಷ್ಟು ತೊಗೋಬೋದು. ನಮ್ಮ ಕಡೆ ಸೇರು ಅಂತೀವಿ ನಾವು. ಒಂದು ಚಿಕ್ಕ ಬೌಲಿಂದ ನೋಡ್ತಾ ಇದ್ರಲ್ಲ, ಈ ಬೌಲಿಂದ ನೀವು ಮಂಡಕ್ಕಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಕೋಬೇಕು. ಈ ಕಲಸೋವಾಗಾದರೂ ಕೂಡ ನಾನು ಕೈಯಿಂದಲೇ ಬ ಕಲಿಸ್ತಾ ಇದ್ದೀನಿ. ಯಾರು ಏನು ತಪ್ಪಾಗಿ ಭಾವಿಸ್ಬೇಡಿ, ಯಾಕಂದರೆ ಸ್ಪೂನಿಂದ ಅಥವಾ ಚ ಸೌಟಿಂದ ಕಲಸಿದ್ರೆ ಚೆನ್ನಾಗಿ ಹಿಡಿಯಲ್ಲ ಅದಕ್ಕೆಲ್ಲ ಮಸಾಲೆ ಅಂತ ಹೇಳ್ಬಿಟ್ಟು ನಾನು ಕೈಯಿಂದಲೇ ಕಲಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ತಾ ಕಲಿಸ್ತಾ ಕೈಯಲ್ಲಿ ಎಲ್ಲ ಟೆಕ್ಸ್ಚರ್ ಎಲ್ಲ ಗೊತ್ತಾಗುತ್ತೆ ನಮಗೆ. ಚೆನ್ನಾಗಿ ಕಲಸೋಕ್ಕಿಂತ ಮುಂಚೆ ನಾನು ನಿಮ್ಗೆ ಮೊದಲೇ ತಮ್ನೇಲಲ್ಲೇ ನೋಡಿದಾಗೆ ನಾನು ಇದಕ್ಕೆ ಯಾವುದೇ ಥರದ ಸ್ಟೌವನ್ನು ಹಚ್ಚಿ ಅಥವಾ ಬೆಂಕಿ ನೀರು ಏನು ಬಳಸ್ದೇನೆ ನಾನಿವತ್ತು ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಈ ಸ್ನ್ಯಾಕ್ಸ್ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ಎಲ್ಲ ಮನೇಲಿ ಮನೇಲಿರೋ ಪದಾರ್ಥಗಳನ್ನೇ ಬಳಸ್ಕೊಂಡ್ಬಿಟ್ಟು ಮಾಡೋ ಅಂಥ ಸ್ನ್ಯಾಕ್ಸ್ ಐಟಮ್ ಆಗಿದೆ. ಈರುಳ್ಳಿ ಒಂದು ಹೆಚ್ಕೊಳ್ಳೋಕೆ ಟೈಮ್ ಸಿಗ ಟೈಮ್ ಬೇಕು ಅನ್ನೋದೊಂದು ಬಿಟ್ಟರೆ ಬೇರೆ ಎಲ್ಲ ಪದಾರ್ಥಗಳು ಎಲ್ಲ ರೆಡಿ ಇರುತ್ತೆ. ಹಾಗಾಗಿ ಎಲ್ಲ ಹಾಕ್ಕೊಂಬಿಟ್ಟು ಕಲಸಿ ಚುರುಮುರಿ ಮಾಡಿಬಿಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಒಂಥರ ಸ್ವೀಟ್ನೆಸ್ಸು, ಖಾರ, ಸಾಲ್ಟಿ ಎಲ್ಲ ಚೆನ್ನಾಗಿರುತ್ತೆ. ಇದಕ್ಕೆ ಬಿಸಿ ಬಿಸಿ ಮಿರ್ಚಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ನೀವು ಮೆಣಸಿನ್ಕಾಯಿಗೆ ಜೀರಿಗೆ ಉಪ್ಪನ್ನ ತುಂಬಿಟ್ಟು ಹಂಗೆ ಬಾಣಲಿ ಹುರ್ಕೊಂಬಿಟ್ಟಾದರೂ ತಿನ್ಕೋಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು, ದೊಡ್ಡವರು, ಚಿಕ್ಕವರು ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಇದಕ್ಕೆ ನಾನು ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಹುರ್ಕಡ್ಲೆ ಪುಡಿನ ಸೇರಿಸ್ತಾ ಇದ್ದೀನಿ. ಹುರ್ಕಡ್ಲೆ ಪುಡಿ ಸ್ವಲ್ಪ ಹೆಚ್ಚಾದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕ್ಕೊಂಬಿಟ್ರೆ ಕೈಗೆಲ್ಲ ಎಣ್ಣೆ ಹತ್ತುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಇದನ್ನ ಚೆನ್ನಾಗಿ ಕಲಿಸ್ಕೊಂಬಿಟ್ಟು ಈಗ ನಾವು ಚಿಕ್ಕದಾಗಿ ಹೆಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಹಾಕಿದ ನಂತರ ಚೆನ್ನಾಗಿ ಕಲಿಸ್ಕೋಬೇಕು. ಅದರ ನಂತರ ನೀವು ಈಗ ಇದು ಡಿಶ್ಶು ತಿನ್ನೋಕೆ ರೆಡಿ ಅಂತ ಅರ್ಥ. ಒಳ್ಳೆ ಟೆಕ್ಸ್ಚರ್ ಬಂದಿದೆ ನೋಡಿ, ಒಳ್ಳೆ ಕಲರ್ ಕೂಡ ಬಂದಿದೆ. ಈಗ ಇದನ್ನ ನಾವು ಪ್ಲೇಟ್ಗೆ ಸರ್ವ್ ಮಾಡ್ಕೊಂಬಿಡೋಣ. ನಿಮಗೆ ಒಂದು ಒಳ್ಳೆ ಟೇಸ್ಟಾಗಿರೋದು, ಹೆಲ್ದಿಯಾಗಿರೋದು ಮತ್ತು ಬೆಂಕಿ ಏನೂ ಇಲ್ದೇ ಮಾಡುವಂಥ ಸ್ನ್ಯಾಕ್ಸ್ ಐಟಮ್ ಇದು. ಈಗ ಇದಕ್ಕೆ ನಾವು ಟೊಮೆಟೊ ಚಿಕ್ಕದಾಗಿ ಹೆಚ್ಕೊಂಡ್ರೆ ಟೊಮೆಟೊ ಸ್ಲೈಸಸ್ಗಳನ್ನ ಮೇಲೆ ಹಾಕ್ಕೊಂಬಿಟ್ಟು ಸ್ವಲ್ಪ ಗಾರ್ನಿಷ್ಗೋಸ್ಕರ ಮಿಕ್ಸ್ಚರ್ ಹಾಕ್ಕೊಳ್ಳಿ. ಬೇ ಅದು ನಿಮಗೆ ಆಪ್ಷನ್ನು, ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಮಿಕ್ಸ್ಚರ್ ಹಾಕ್ಕೊಂಡ್ರೆ ಸ್ವಲ್ಪ ತಿನ್ನೋವಾಗ ಬಾಯಿ ಬಾಯಿ ಸಿಗುತ್ತಲ್ವ, ಒಳ್ಳೆ ಟೇಸ್ಟ್ ಬರುತ್ತೆ ಅಂತ. ಈಗ ನಾವು ಮಾಡ್ತಿರೋ without fire healthy snacks ರೆಡಿಯಾಗಿದೆ. ಈ ಥರ ನೀವು ಒಂದು ಸಲ ಮನೇಲಿ ಮಾಡ್ಕೊಂಬಿಟ್ಟು ಟೇಸ್ಟ್ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ಏನು ಮಾಡಿಲ್ಲ ಬಾಯ್.
ಓಕೆ ಫ್ರೆಂಡ್ಸ್, ಇನ್ನು ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಳ್ಳೆ ಸಾಂಪ್ರದಾಯಿಕ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಈ ಸ್ನ್ಯಾಕ್ಸ್ ಇಷ್ಟ ಆಗಿದ್ದರೆ ಒಂದು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ನ್ಯಾಕ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನನ್ನ ಮಕ್ಕಳದು ನೋಡಿ ಟ್ರೈ ಮಾಡಿ ಇದಕ್ಕೊಂದು ಒಳ್ಳೆ ಇದನ್ನು ಕೊಟ್ಟು ಕಮೆಂಟ್ ಕೊಟ್ಟಿದ್ದಾರೆ. ಅದು ಏನು ಅಂತ ನೆಕ್ಸ್ಟ್ ಬರೋ ಕ್ಲಿಪ್ಪಲ್ಲಿ ಗೊತ್ತಾಗುತ್ತೆ ನೋಡಿ. ನಿಮಗೆ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.